ರಾಜ್ಯ ಸರ್ಕಾರದ ವಿರುದ್ಧವಾಗಿ ಕೇಸರಿ ಕಲಿಗಳ ಅಭಿಯಾನ ನಿಲ್ತಾ ಇಲ್ಲ. ಶ್ರೀಕಾಂತ್ ಪೂಜಾರಿ ಬಂಧನವನ್ನು ಖಂಡಿಸಿ ಪ್ರತಿಭಟನೆ ಜೋರಾಗ್ತಾ ಇದೆ. ಮಲ್ಲೇಶ್ವರದಲ್ಲಿ ಸುರೇಶ್ ಕುಮಾರ್, ಕಬ್ಬನ್ ಪಾರ್ಕಲ್ಲಿ ಅಶೋಕ್. ಮಲ್ಲೇಶ್ವರಂನಲ್ಲಿ ಸುರೇಶ್ ಕುಮಾರ್, ಕಬ್ಬನ್ ಪಾರ್ಕಲ್ಲಿ ಅಶೋಕ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಬ್ಬನ್ ಪಾರ್ಕ್ ಠಾಣೆ ಎದುರುಗಡೆ ಧರಣಿ ಕುಳಿತಿದ್ದಾರೆ ವಿರೋಧ ಪಕ್ಷದ ನಾಯಕ. ನಾನು ಕರಸೇವಕ, ನನ್ನನ್ನು ಅರೆಸ್ಟ್ ಮಾಡಬೇಡಿ ಅಂತ ಘೋಷಣೆ ಕೂಗ್ತಾ ಇದ್ದಾರೆ. ನಾನು ಕರಸೇವಕ ಇದ್ದೀನಿ, ನನ್ನನ್ನು ಬಂಧಿಸಿ ಅಂತ ಘೋಷಣೆ. ಪ್ರತಿಭಟನೆ ಶುರು ಮಾಡ್ತಾ ಇದ್ದಂತೆ ಅಶೋಕ್ರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಅಶೋಕ್ ಸೇರಿದಂತೆ ಪ್ರತಿಭಟನೆ ಯಾರ್ಯಾರು ಮಾಡ್ತಾ ಇದ್ರು ಎಲ್ಲರನ್ನೂ ಕೂಡ ಖಾಕಿ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಈಗ.
ನನ್ನನ್ನು ಬಂಧಿಸಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ನಾನು ಕೂಡ ಕರಸೇವೆಗೆ ಭಾಗವಹಿಸಿದ್ದೆ. ಇಪ್ಪತ್ತೊಂದು ದಿನ ನಾನು ಕೂಡ ಅಯೋಧ್ಯೆ ಕರಸೇವೆಯಲ್ಲಿ ಉತ್ತರ ಪ್ರದೇಶದಲ್ಲಿದ್ದೆ. ಇಲ್ಲೂ ಕೂಡ.